ಹಾಸನ ನಗರದ ಪ್ರತಿಷ್ಠಿತ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಗಾದಿ ಹಾಗೂ ಆಡಳಿತ ಮಂಡಳಿ ಅಧಿಕಾರ ಹಿಡಿಯಲು ಶುರುವಾಗಿರ್ತಕ್ಕಂಥ ಜಟಾಪಟಿ ಈಗಾಗಲೇ ಬೆಂಗಳೂರಿನ ಸಹಕಾರಿ ಇಲಾಖೆಯ ರಿಜಿಸ್ಟರ್ ಅಂಗಳವನ್ನು ತಲುಪಿದೆ. ರಿಜಿಸ್ಟ್ರಾರ್ ಅವರು ಯಾರ ಪರ ತೀರ್ಪು ನೀಡಲಿದ್ದಾರೆ ಎಂಬುದು ಕುತೂಹಲವನ್ನ ಮೂಡಿಸಿದೆ. ಈಗಾಗಲೇ ಎರಡು ಬಣದವರು ನಾವೇ ಅಧ್ಯಕ್ಷರು, ನಾವೇ ಅಧ್ಯಕ್ಷರು ಅಂತ ಹೇಳಿಕೊಳ್ತಾ ಇದ್ದಾರೆ. ನಿನ್ನೆ ನಡೆದ MTS ವಿಶೇಷ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಆದ ಘಟನಾವಳಿಗಳು, ಬೆಳವಣಿಗೆಗಳ ಬಗ್ಗೆ ವಿಡಿಯೋ ಚಿತ್ರೀಕರಣದ ಜೊತೆಗೆ ಎಲ್ಲಾ ದಾಖಲೆಗಳನ್ನ ಹಾಸನದ ಸಹಕಾರ ಇಲಾಖೆ ಅಭಿವೃದ್ಧಿ ಅಧಿಕಾರಿ ಜಗದೀಶ್ ಅವರು ದಾಖಲು ಮಾಡಿಕೊಂಡಿದ್ದಾರೆ. ಸ್ವಯಂ ಘೋಷಿತ ಅಧ್ಯಕ್ಷ BR Gurudev ನೇತೃತ್ವದ ತಂಡ ಅಮಾನತುಗೊಂಡ ಮೂವರನ್ನೂ ಕರೆತಂದು ತಮ್ಮದೇ ಸ್ವಂತ ಪುಸ್ತಕದಲ್ಲಿ ತಮಗೇ ಬೇಕಾದ ತಮ್ಮದೇ ರೀತಿಯಾದ ರೆಸಲ್ಯೂಷನ್ ಅನ್ನು ಬರೆದುಕೊಂಡು ನಮ್ಮ 13 ನಿರ್ದೇಶಕರ ಸಂಖ್ಯಾಬಲ ಇದೆ, ನಾವೇ ಮೇಲುಗೈ ಸಾಧಿಸಿದೆಂದು ಹಾರ ಹಾಕಿಕೊಂಡು ತಿರುಗಾಡ್ತಾ ಇದ್ದಾರೆ. ಇತ್ತ ಹಾಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ RT ದೇವೇಗೌಡರ ತಂಡ ನಮ್ಮ ಸೊಸೈಟಿ ಆಕ್ಟ್ ಆಗಿರಬಹುದು, ಬೈಲಾದಲ್ಲಾಗಿರ್ಬೋದು, ಅವಿಶ್ವಾಸ ನಿರ್ಣಯಕ್ಕೆ ಅವಕಾಶ ಇಲ್ಲ, ಅಂಡ್ ನಾವ್ ಯಾರು ಅಮಾನತ್ ಮಾಡಿದ್ದೀವಿ ಅದು ಸರಿ ಇಲ್ಲ ಅನ್ನೋದಾದ್ರೆ ಅದನ್ನ ನ್ಯಾಯಾಲಯಕ್ಕೆ ಹೋಗ್ಲಿ, ನ್ಯಾಯಾಲಯ ಹೇಳುತ್ತೆ. ಹಂಗಾಗಿ ನಾವು ಇವರ ಅವಿಶ್ವಾಸ ನಿರ್ಣಯವನ್ನ ತಿರಸ್ಕರಿಸಿದ್ದೀವಿ, ನಮ್ಮ ತಂಡವೇ ಅಧಿಕಾರವನ್ನ ಮುಂದುವರಿಸುತ್ತೆ ಅಂತ ಹೇಳಿ ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟನೆಯನ್ನ ನೀಡಿದ್ರು. ಈ ನಡುವೆ ಪರಿವೀಕ್ಷಕರಾಗಿ ಬಂದಿದ್ದಂತ ಜಗದೀಶ್ ಅವರು ಸಮಗ್ರ ವರದಿಯನ್ನ ತಯಾರಿಸಿ ಬೆಂಗಳೂರಿನ ಸಹಕಾರಿ ಇಲಾಖೆ ರಿಜಿಸ್ಟ್ರಾರ್ ಅವರಿಗೆ ಸಲ್ಲಿಸಿದ್ದಾರೆ ಅಂತಕ್ಕಂಥ ಮಾಹಿತಿ. ಮೇಲಧಿಕಾರಿಗಳು ಬೈಲ, ಕಾನೂನು, ಅದರಲ್ಲಿರ್ತಕ್ಕಂಥ ತೊಡಕುಗಳು ಹಾಗೂ ನಿರ್ದೇಶಕರ ನಿಲುವು ಇವೆಲ್ಲವನ್ನ ಪರಿಗಣಿಸಿ ಅಂತಿಮ ತೀರ್ಪವನ್ನ ಕೊಡ್ತಾರೆ. ಅಂಡ್ ಮುಂದಿನ 2-3 ದಿವಸಗಳಲ್ಲಿ ತೀರ್ಮಾನ ಪ್ರಕಟ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ರಿಜಿಸ್ಟರ್ ಅವರ ತೀರ್ಮಾನ ಆಡಳಿತದ ಯಾರು ನಡೆಸಬೇಕು ಅಂತಕ್ಕಂಥ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ. ನಂತರವಷ್ಟೇ ಯಾರ ಕೈಗೆ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಅಧಿಕಾರದ ಚುಕ್ಕಾಣಿ ಅನ್ನೋದು ಅಂಡ್ ಆ ಕುತೂಹಲಕ್ಕೆ ತೆರೆ ಬೀಳುತ್ತೆ.